ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ದತ್ತ ದೃಷ್ಟಿಯ ಕೊರಳಲ್ಲಿರೋ ತಾಳಿಯನ್ನು ತೆಗೆದುಬಿಡ್ತಾನೆ. ಆವಾಗ ದೃಷ್ಟಿ ಹೇಳ್ತಾಳೆ, ರೀ ಕೊನೆಗೂ ನನ್ನ ಕೊರಳಲ್ಲಿರೋ ತಾಳಿ ತೆಗೆದುಬಿಟ್ರಾ ಅಂತ ಹೇಳಿ ಕುಸ್ತು ಕುತ್ಕೊಂಡ್ಬಿಡ್ತಾಳೆ. ಆಗ ಹೇಮ ಶರುಗೆ ಕೇಳ್ತಾಳೆ, ಅಕ್ಕ ಏನು ಮಾಡ್ತಾ ಇದ್ದಾನೆ ಅಂತ. ಏನಿಲ್ಲ, ತಾಳಿ ಕಿತ್ಕೊಂಡು ನೀನು ನನ್ನ ಹೆಂಡ್ತಿ ಅಲ್ಲ ಅಂತ ಓಡಿಸ್ತಾನೆ ಅಂತ ಹೇಳ್ತಾಳೆ ಶರು ಹೇಮನಿಗೆ. ಇತ್ಲಾಗೆ ಕಿಶೋರು ಹಾಗೆ ಸುಮೀರಣ್ಣ ತುಂಬ ಬೇಜಾರು ಮಾಡ್ಕೊತಾರೆ. ದತ್ತ ತಾನು ತಂದಿರೋ ತಾಳಿನ, ಆ ದಾರದಲ್ಲಿರೋ ತಾಳಿಯನ್ನು ತೆಗೆದ್ಬಿಟ್ಟು ಮಾಂಗಲ್ಯ ಸರವನ್ನು ಅದರೊಳಗೆ ಸೇರಿಸ್ತಾನೆ. ಮಾಂಗಲ್ಯ ಸರವನ್ನು ಸೇರಿಸಿದಾಗ ದೇವ್ರ ಕೋಣೆಯಲ್ಲಿ ಒಯ್ದು ಅದನ್ನು ಪೂಜೆ ಮಾಡ್ತಾನೆ, ನಮಸ್ಕರಿಸ್ತಾನೆ. ದತ್ತ ದೃಷ್ಟಿನ ಏಳಿಸ್ತಾನೆ, ಓ ಯಜಮಾನ್ತಿ ಅಂತ. ಅವಳು ಅಳ್ತಾ ಕೂತಿರ್ತಾಳೆ. ತಾನೇ ಅವಳನ್ನ ಎಬ್ಬಿಸ್ತಾನೆ. ಎಬ್ಬಿಸಿ ದೇವ್ರಿಗೆ ನಮಸ್ಕರಿಸ್ತಾನೆ. ದೇವ್ರಿಗೆ ನಮಸ್ಕರಿಸ್ಬಿಟ್ಟು ತಾನು ಪೋಣಿಸಿರೋ ತಾಳಿಯನ್ನು, ಮಾಂಗಲ್ಯ ಸರವನ್ನು ದೃಷ್ಟಿ ಕೊರಳಿಗೆ ಹಾಕ್ತಾನೆ. ಹಾಕಿ ನಂತರ ತಾನು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ತಾನೆ. ಹಚ್ಚಿದ ತಕ್ಷಣ ಹೇಳ್ತಾನೆ, ಖುಷಿ ಆಯಿತಾ ಎಲ್ಲರಿಗೂ, ಅಂತಸ್ತಿಗೆ ತಕ್ಕ ಹಾಗಿದ್ದಾಳ ಅಂತ. ಆವಾಗ ಸುಮೀರಣ್ಣ ಹೇಳ್ತಾನೆ, ಅಕ್ಕ ಅರಿಶಿನ ಕುಂಕುಮ ಹಚ್ಚಿ ಅಂತ ಅರಿಶಿನ ಕುಂಕುಮ ತಂದು ಕೊಡ್ತಾನೆ. ಆಮೇಲೆ ಇಬ್ಬರು ಹಚ್ತಾರೆ, ಶರು ಹಾಗೆ ಹೇಮ ಹಚ್ತಾರೆ ಅವಳಿಗೆ, ಅವಳ ತಾಳಿಗೆ ಹಚ್ತಾರೆ. ಆವಾಗ ಇವಳಿಗೆ ತುಂಬ ಖುಷಿಯಾಗುತ್ತೆ ದೃಷ್ಟಿಗೆ. ಕಿಶೋರ್ ಕೇಳ್ತಾನೆ, ಅಲ್ಲ ದತ್ತ, ಮುಂಚೆನೇ ಹೇಳಿದರೆ ಈ ಥರ ಎಲ್ಲ ಶಾಕ್ ಮಾಡ್ಕೋತಾ ಇರಲಿಲ್ಲಲ್ಲ ಅಂತ ಹೇಳಿದಾಗ ಹೇಳ್ತಾರೆ, ಮುಂಚೆ ಹೇಳೋಕ್ಕೆ ನನಗೆ ತುಂಬ ತಲೆ ಕೆಟ್ಟಂತಾಗಿತ್ತು, ಮನೆಯಲ್ಲಿ ನಡೆಯೋದನ್ನೆಲ್ಲ ಅಮ್ಮನಿಗೆ ಹೇಳಿದೆ, ಅಮ್ಮ ಹೇಳಿದರು ಗಂಡನೇ ತಾಳಿ ತೆಗೆದು ತಾಳಿ ಹಾಕಿದರೆ, ಬಂಗಾರ ಸರ ಹಾಕಿದರೆ ಏನೂ ಆಗಲ್ಲ, ಹಾಕು ಅಂತ ಹೇಳಿದರು, ಅದಕ್ಕೆ ನಾನು ತೊಗೊಂಬಂದೆ ಅಂತ ಹೇಳ್ತಾನೆ. ಅದಕ್ಕೆ ಅಕ್ಕ ಇವಾಗ ಸರಿನಾ, ನಮ್ಮ ಅಂತಸ್ತಿಗೆ ತಕ್ಕ ಹಾಗಿದ್ದಾಳೆ, ಇವಾಗ ಓಕೆನಾ, ನೀವು ಮೊದಲಿನ ಥರ ಇರಿ ಅಂತ ಹೇಳ್ತಾಳೆ. ಅದಕ್ಕೆ ಶರು ಕೇಳ್ತಾಳೆ, ಇಲ್ಲ ದತ್ತು, ಒಂದು ತಾಳಿ ಓಕೆ, ಎರಡು ತಾಳಿ ಇದೆಯಲ್ಲ ಯಾಕೆ ಅಂತ ಕೇಳ್ತಾಳೆ. ಅದಕ್ಕೆ ಆ ತಾಳಿನ ತೆಗಿಬೇಕು ಅಂತ ಹತ್ತಿರ ಬರ್ತಾನೆ. ಹತ್ತಿರ ಬಂದು ಅದನ್ನು ಕೈಯಲ್ಲಿ ಹಿಡ್ಕೊತಾನೆ. ಆವಾಗ ದೃಷ್ಟಿಗೆ ಶಾಕ್ ಆಗುತ್ತೆ. ಹೇಳ್ತಾನೆ, ಇದು ಅಮ್ಮ ಮಾಡಿಸಿದ್ದು, ತುಂಬ ಕಷ್ಟಪಟ್ಟು ಮಾಡಿಸಿರೋದು, ಪರವಾಗಿಲ್ಲ ಇರಲಿ ಬಿಡು ಅಂತ ಹೇಳ್ತಾನೆ. ಹೇಳಿದಾಗ ಅವಳಿಗೆ ದೃಷ್ಟಿಗೆ ಖುಷಿಯಾಗುತ್ತೆ. ಎರಡೆರಡು ತಾಳಿ ಯಾರು ಹಾಕ್ಕೊಂಡಿದ್ಯಾ ಅಂತ ಯಾರು ಕೇಳ್ತಾರೋ ಅದನ್ನು ನನ್ನ ಗಂಡನ್ನೇ ಕೇಳು, ನನ್ನ ಗಂಡ ಕಟ್ಟಿದಾರೆ ನನ್ನ ಗಂಡನ್ನೇ ಕೇಳು ಅಂತ ಹೇಳು ಯಜಮಾನ್ತಿ ಅಂತ ಜೋರಾಗಿ ಚೀರ್ತಾನೆ. ಆವಾಗ ಶರು ಸಿಟ್ಟಿನಿಂದ ಅವನ್ನ ನೋಡ್ತಾಳೆ. ಆಮೇಲೆ ಹೇಮ ಕೂಡ ಅಷ್ಟೇ.
ಕಿಶೋರ್ ಹೇಳ್ತಾನೆ ಶರುಗೆ, ನೀನು ಈ ಥರ ರಾಂಗಾಗಿ ಹೇಳಿದ್ದಕ್ಕೆ ನೀನು ಮಾಂಗಲ್ಯ ಸರ ಬಂಗಾರದ ಸರ ತಂದು ದತ್ತು ಹಾಕುವ ಹಾಗಾಯಿತು ನೋಡು ಶರು, ನೀನು ತುಂಬ ಒಳ್ಳೆ ಕೆಲಸ ಮಾಡಿದೀಯಾ, ಚೆನ್ನಾಗಿ ಮಾತಾಡಿದೀಯ ನೀನು, ನೀನು ಮಾತಾಡಿದ್ದೇ ಅವ್ರಿಗೆ ಒಳ್ಳೇದಾಯಿತು ನೋಡು ಅಂತ ಕಿಶೋರ್ ಶರುಗೆ ಹೇಳ್ತಾನೆ. ಹೊರಗಡೆ ಚಿನ್ಮಯ್ ನೇತ್ರಗೋಸ್ಕರ ಕಾಯ್ತಾ ಇರ್ತಾನೆ. ನೇತ್ರ ರೆಡಿಯಾಗಿ ಬರ್ತಾಳೆ. ನೇತ್ರನ ನೋಡಿಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದೀಯಾ, ನಡಿ ಹೋಗೋಣ ಅಂತ ಹೇಳಿ ಕುತ್ಕೊತಾನೆ. ಗಾಡಿ ಮೇಲೆ ಅವಳು ಕುತ್ಕೊತಾಳೆ. ಅವಾಗ ಹೇಳ್ತಾನೆ, ತುಂಬ ಸ್ಮಾರ್ಟಾಗಿ ಕಾಣ್ತಾ ಇದ್ದೀರಾ, ನಿಮ್ಮನ್ನು ನೋಡಿ ಕನ್ನಡಿನೇ ನಾಚ್ಕೋತಾ ಇದ್ದೆ ನೋಡಿ ಅಂತ ಹೇಳ್ತಾನೆ. ಹೌದಾ ಸರಿ, ನಾನು ಹೋಗಿ ಹೆಲ್ಮೆಟ್ ತೊಗೊಂಬರ್ತೀನಿ ಅಂತ ಕೆಳಗೆ ಇಳಿತಾಳೆ. ಹೆಲ್ಮೆಟ ಎದಕ್ಕೆ, ಪರವಾಗಿಲ್ಲ ಹತ್ತು ಕೂತ್ಕೋ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ಬಜರಂಗಿ ನೋಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನಾನು ಹೋಗಿ ತರ್ತೀನಿ ಅಂತ ಹೋಗ್ತಾಳೆ. ಅದೇ ಟೈಮಲ್ಲಿ ಒಂದು ಕಾಲ್ ಬರುತ್ತೆ. ದತ್ತು ತಂಗಿ ಅಂತ ನಾನು ಅವಳ ಹಿಂದೆ ಬಿದ್ದಿದ್ದೀನಿ, ಇಲ್ಲಾಂದರೆ ಇವಳನ್ನ ಯಾರು ನೋಡ್ತಿದ್ರು ಅಂತ ಮಾತಾಡ್ತಿರ್ತಾನೆ. ಅದೇ ಟೈಮಲ್ಲಿ ಬಜರಂಗಿ ಹೊರಗೆ ಬರ್ತಾನೆ. ಬಂದುಬಿಟ್ಟು ಹೇಳ್ತಾನೆ, ನೀನು ಒಂದು ಟೈಮಲ್ಲಿ ಸಿಗು, ನನ್ನ ಟೈಮಿಗೆ ಅವಾಗ ಐತೆ ನಿನಗೆ ಮಾರಿ ಹಬ್ಬ ಅಂತ ಮನಸ್ಸಲ್ಲೇ ಮಾತಾಡ್ಕೋತಾನೆ. ಒಳಗಡೆ ದತ್ತು ಗನ್ ಹಿಡ್ಕೊಂಡು ಕೂತಿರ್ತಾನೆ. ಅವಳು ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದ ತಕ್ಷಣ ತಾಳಿ ಹಿಡ್ಕೊಂಡು, ರೀ ನನ್ನ ಸಲುವಾಗಿ ಹೋಗಿ ತಗೊಂಬಂದ್ರೆ ತುಂಬ ಚೆನ್ನಾಗಿದೆ ರೀ ಅಂತ ಹೇಳ್ತಾಳೆ. ಅದೇ ಟೈಮಿಗೆ ದತ್ತು ಹೇಳ್ತಾನೆ, ನೀವು ಹೆಣ್ಮಕ್ಳು ಉಸಿರು ಥರ ಬಣ್ಣ ಬದಲಾಯಿಸ್ಬಿಡ್ತೀರಲ್ಲ ಅಂತ ಹೇಳ್ತಾಳೆ. ರೀ ಊರಲ್ಲಿರೋ ಎಲ್ಲ ಸ್ವೀಟು ನೀವೇ ರೀ ಅಂತ ಹೇಳ್ತಾಳೆ. ಅದಕ್ಕೆ ಅವನಂತಾನೆ, ಊರಲ್ಲಿರೋ ಎಲ್ಲ ನೆಗೆಟಿವ್ ನಾನೇ ಅಂತಿದ್ದೆ, ಇವಾಗ ಸ್ವೀಟು ಅಂತ ಇದೆಯಾ, ಉಸಿರುವಳಿ ಥರ ಬಣ್ಣ ಬದಲಾಯಿಸ್ತಾ ಇದೀಯಾ ಅಂತ ಹೇಳ್ತಾನೆ. ಇಲ್ಲ ರೀ, ಆ ಥರ ಏನಿಲ್ಲ, ಆ ಟೈಮಲ್ಲಿ ನನಗೆ ಬೇಜಾರಾಗಿತ್ತು, ಅದಕ್ಕೆ ಮಾತಾಡಿದೆ, ಕ್ಷಮಿಸ್ಬಿಡ್ರಿ ಅಂತ ಹೇಳ್ತಾಳೆ. ಗಂಡ ಹೆಂಡ್ತಿ ಜಗಳ ಉಂಡು ಮಲ್ಗೋ ತನಕ ಅಂತ ಹೇಳ್ತಾಳೆ. ಹಾಂ ಏನಂದೆ ಅಂತ ಅಂದ್ಬಿಟ್ಟು ಎದ್ದು ನಿಂತ್ಕೊತಾನೆ. ಎದ್ದು ನಿಂತ್ಕೊಂಡು, ಇಲ್ಲ ರೀ ನಾನೇನು ತಪ್ಪಾಗಿ ಅಂದಿಲ್ಲ ಅಂತ ಅವಳು ಅಂತಾಳೆ. ಅವನು ಸುಮ್ಮನೆ ಇರೋದಿಲ್ಲ, ಅಲ್ಲಿಗೆ ಅವಳ ತಲೆಗೆ ಗನ್ನೇ ಹಿಡಿತಾನೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.